ಪ್ರಸಕ್ತ ವರ್ಷದ ಆಸ್ತಿ ತೆರಿಗೆ ಪಾವತಿಗೆ ಶೇಕಡ ಐದರಷ್ಟು ರಿಯಾಯಿತಿ ಅವಕಾಶವನ್ನು ಜೂನ್ ಮೂವತ್ತರವರೆಗೆ ವಿಸ್ತರಿಸಲಾಗಿದೆ. ದಾಂಡೇಲಿ ನಗರಸಭೆಯಲ್ಲಿ ಪೌರಾಯುಕ್ತರಾದ ವಿವೇಕ್ ಬನ್ನೆ ಮಾಹಿತಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಸ್ತಿ ತೆರಿಗೆಯನ್ನು ಏಪ್ರಿಲ್ ತಿಂಗಳೊಳಗೆ ಪಾವತಿಸಿದ್ದಲ್ಲಿ ಶೇಕಡ ಐದರಷ್ಟು ರಿಯಾಯಿತಿ ಸೌಲಭ್ಯವನ್ನು ಪಡೆಯಲು ಅವಕಾಶವನ್ನು ನೀಡಲಾಗಿತ್ತು. ಆದರೆ ಈ ಅವಧಿಯನ್ನು ಪೌರಾಡಳಿತ ನಿರ್ದೇಶನಾಲಯವು ಜೂನ್ ಮೂವತ್ತರವರೆಗೆ ವಿಸ್ತರಿಸಿರುತ್ತದೆ. ಸಾರ್ವಜನಿಕರು ಜೂನ್ ಮೂವತ್ತರೊಳಗೆ ಆಸ್ತಿ ತೆರಿಗೆಯನ್ನು ಪಾವತಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ವಿನಂತಿಸಿದ್ದಾರೆ. ಅವರು ಇಂದು ಸೋಮವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಶೇಕಡ ನೂರಕ್ಕೆ ನೂರು ಆಸ್ತಿ ತೆರಿಗೆಯನ್ನು ಜೂನ್ ಮೂವತ್ತರೊಳಗೆ ಪಾವತಿಸಿ ಶೇಕಡ ಐದರಷ್ಟು ರಿಯಾಯಿತಿ ಸೌಲಭ್ಯವನ್ನು ಪಡೆಯಲು ಎಲ್ಲರೂ ಮುಂದಾಗಬೇಕೆಂದು ಕರೆ ನೀಡಿದರು.
ನಮಸ್ಕಾರ. ಆ, ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ತಿಂಗಳ ಅವಧಿಯಲ್ಲಿ ಪ್ರಾಪರ್ಟಿ tax ನಲ್ಲಿ ನಮಗೆ ಐದು ಪರ್ಸೆಂಟ್ ರಿಬೇಟನ್ನು ಕೊಟ್ಟಿದ್ದರು. ಸರ್ಕಾರದ ಆದೇಶದ ಮೇರೆಗೆ tax ಕಟ್ಟೋರಿಗೆಲ್ಲ ನಾವು ಐದು ಪರ್ಸೆಂಟ್ ರಿಬೇಟನ್ನು, ರಿಯಾಯಿತಿಯನ್ನು ಕೊಟ್ಟಿದ್ದೇವೆ. ಆ ರಿಯಾಯಿತಿಯನ್ನು ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ, ಅಂದರೆ ಇನ್ನೂ ಒಂದೂವರೆ ತಿಂಗಳ ಕಾಲ ಆ ರಿಯಾಯಿತಿಯನ್ನು ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಸಾರ್ವಜನಿಕರು ಇದರ ಸಹ ಸದುಪಯೋಗ ಪಡ್ಕೊಳ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತೇನೆ ಎಲ್ಲರಿಗೂ. ಯಾರು tax ಕಟ್ಟಿರುವುದಿಲ್ವೋ, ಜೂನ್ ಮೂವತ್ತರೊಳಗಡೆ ಕಟ್ಟಿ ಐದು ಪರ್ಸೆಂಟ್ ರಿಯಾಯಿತಿ ಕೂಡ ನಿಮಗೆ ಸೌಲಭ್ಯ ಇದೆ. ಅದಾದ ನಂತರ ಪೆನಾಲ್ಟಿ ಬೀಳ್ತದೆ. ಸೊ ಪೆನಾಲ್ಟಿಗಿಂತ ಮುಂಚೆ ನೀವು ರಿಯಾಯಿತಿ ತಗೊಂಡು tax ಕಟ್ಟಿದರೆ ಒಳ್ಳೆಯದು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ ಎಲ್ಲರಿಗೂ.